ನಿಮ್ಮ ಡಾನ್ಸ್ ಅಂತೂ ನಮ್ಮೆಲ್ರಿಗೂ ಪ್ರಿಯವಾಗಿರುವಂತದ್ದು. ಸೊ ನೀವು ಸೀನಿಯರ್ ಆದ್ರೆ ಇದೇ ವಿಷಯದ ಜೂನಿಯರ್ ಅವ್ರು ಅನ್ಸುತ್ತೆ ಶಿವಣ್ಣ, ಎನರ್ಜಿ ವಿಷಯದಲ್ಲೂ ಡಾನ್ಸ್ ವಿಷಯದಲ್ಲೂ, ಹೌದಲ್ವಾ?
ಆಕ್ಚುಲ್ ಆಗಿ ಅವರು ಜೂನಿಯರ್ ಅಲ್ಲ, ಅವರು ಸೂಪರ್ ಸೀನಿಯರ್ ಅವರು. ನಿಜ, ನಾನು ಪ್ರಾಮಿಸ್ ಆಗಿ ರೀಸೆಂಟ್ ಡೇಸ್ಲಿ ನಾನು ಮಾಧುರಿ ದೀಕ್ಷಿತ್ ಅವ್ರ ದೊಡ್ಡ ಫ್ಯಾನ್. ಅವರು ಅವ್ರ ಅವ್ರ ಡ್ಯಾನ್ಸ್ ಇರ್ಬೋದು, ಶ್ರೀದೇವಿ ಅವ್ರದ್ದು, ಅವ್ರಿಬ್ಬರದು ತುಂಬಾ ದೊಡ್ಡ ಫ್ಯಾನ್. ಅದಾದ್ಮೇಲೆ ರಿಯಲ್ ಆಗಿ ಒಂದು ಫ್ಯಾಂಟಾಸ್ಟಿಕ್ ಡ್ಯಾನ್ಸ್ ನೋಡಿದ್ದು ಶ್ರೀಲೀಲಾ ಅವ್ರನ್ನ. ಆ, ನನಗೆ ಅವಾಗ ಅವಾಗ ನೋಡ್ತಾ ಇರ್ತೀನಿ ಅವ್ರ ಸಾಂಗ್ಸ್ನ, because I just watch her dance, the way she dances. ಆಮೇಲೆ ಎಂಜಾಯ್ ಮಾಡ್ತಾರೆ ಡಾನ್ಸ್ನ. ಆ್ಯಂಡ್ ನೋಡೋಕ್ಕೆ ಒಂದು ಮಜಾ ಇರುತ್ತೆ. ಅವ್ರ ಎಕ್ಸ್ಪ್ರೆಷನ್ಸ್ ಇರ್ಬೋದು, ಮೂಮೆಂಟ್ಸ್ ಇರ್ಬೋದು, ಗ್ರೇಸ್ ಇರ್ಬೋದು. I think you are fantastic. At the same time ಕಿರೀಟಿನೂ ಅಷ್ಟೇ. That boy is amazing actually. Not now, ನಾ ಅವಾಗ ನೋಡಿದ್ದು ಒಂದು ವೆಡ್ಡಿಂಗ್ ಕಾರ್ಡ್, ಅವ್ರ ಸಿಸ್ಟರ್ ವೆಡ್ಡಿಂಗ್ ಕಾರ್ಡ್ ಒಂದು ಡ್ಯಾನ್ಸ್, ಸ್ಮಾಲ್ ಡ್ಯಾನ್ಸ್ ಮಾಡಿದ್ದ. ಅವತ್ತಿನ I thought another promising dancer is coming ಅಂತ ಅನ್ಸುತ್ತೆ ಕಿರೀಟಿನ. I think is really fantastic. And ಆ ಟ್ರೈಲರು, ಆ ಟೀಸರ್ಸ್, ಆಮೇಲೆ ಆ ಡ್ಯಾನ್ಸ್ ಮೂಮೆಂಟ್ಸ್ ನೋಡ್ಬೇಕಾದ್ರೆ really I think is very promising. I feel that ನಾನು ಅಪ್ಪುನೇ ನೋಡ್ದಂಗೆ ಆಗುತ್ತೆ ಅವ್ರು ಡ್ಯಾನ್ಸ್ ಮಾಡ್ಬೇಕಾದ್ರೆ. ಸೊ ನಿಜವಾಗ್ಲೂ I can see, I can feel that dance on him. So super. ನಾವು ಜೂನಿಯರ್ ಅಂತ ಕರೆಯಕ್ಕಾಗಲ್ಲ ಇಬ್ಬರು, ಅವರೆಲ್ಲ ಸೂಪರ್ ಸೀನಿಯರ್ ಆಗಿದ್ದಾರೆ ಅವರೆಲ್ಲರೂ. I think it's so beautiful to watch them like that. ಆಮೇಲೆ ಅದಕ್ಕಿಂತ ಹೆಚ್ಚು ಜೆನಿಲಿ ಅವರು ಇದ್ದಾರೆ. ನಾವು ಅವ್ರ ಬಗ್ಗೆ ಹೇಳ್ಬೇಕು hundred percent. She is so fantastic. ಅವರು ಅವ್ರ ಡಾನ್ಸ್ ಮಾತ್ರ ಅಂತಲ್ಲ, ಏನು ಆ್ಯಕ್ಟಿಂಗ್ ಇರ್ಬೋದು, ಆಮೇಲೆ basically a good human being I watch. ನಾನು ಅವ್ರ ಜೊತೆಲಿ ಒಂದು ಸತ್ಯ ಇಲ್ಲ ಒಂದು ಸಿನಿಮಾ ಮಾಡಿದೆ. I think she is fantastic. ಅವ್ರ ಎನರ್ಜಿ ಲೆವೆಲ್ ಬಗ್ಗೆ ಮಾತಾಡಂಗಿಲ್ಲ. ಇವನ್ she is very ಯಾವಾಗಲೂ ಎನರ್ಜೆಟಿಕ್ ಆಗಿರ್ತಾರೆ ಸೆಟ್ಸ್ಲಿ, ತುಂಬ ಚೆನ್ನಾಗಿ ಬಿಹೇವ್ ಮಾಡ್ತಾರೆ. ನಾನ್ ರವಿ ಸರ್ ಬಗ್ಗೆ ಹೇಳೋದು ಬೇಕಾಗಿಲ್ಲ, ಯಾಕಂದ್ರೆ ನಾವೆಲ್ಲ ಜೊತೆಲಿ ಬಂದವರು. ರವಿ ನಾವಿಬ್ರು I think ನಮ್ಮ ಜೀವ ಇಬ್ಬರದು ಒಂದೇನೆ. ಆಲ್ವೇಸ್ we all ಇದುವರೆಗೆ ಇಂಡಸ್ಟ್ರಿಲಿ ವಿ ನಾವಿಬ್ಬರು ಜೊತೆಲಿ ಬಂದು, ಜೊತೆ ನನಗಿಂತ ಸೀನಿಯರ್ ಆ್ಯಕ್ಚುಲಿಗೆ ರವಿಚಂದ್ರನ್, ಜೊತೆಲಿ ಬಂದು ಇಷ್ಟು ವರ್ಷ ಜೊತೆಲೇ ಇದ್ದೀವಿ. ಒಂದ್ ಕಡೆ ಒಂದ್ಸತಿನೂ ನನಗೂ ಅವ್ರಿಗೂ ಮನಸ್ತಾಪ ಬಂದಿದ್ದೇ ಇಲ್ಲ. We're always friendly. ಅವತ್ತು ಅದೇ ಫ್ರೆಂಡ್ಶಿಪ್, ಇವತ್ತು ಇದೇ ಫ್ರೆಂಡ್ಶಿಪ್. ನಾವಿಬ್ರು, ನಾನು ಇಂಡಸ್ಟ್ರಿ ಬರೋಕ್ಕೂ ಮುಂಚೆಯಿಂದ ಫ್ರೆಂಡ್ ನನಗೆ. ಇಬ್ರು ಇಷ್ಟಿಷ್ಟು ಇದ್ದು ಅಷ್ಟೇ ನಾವು. ಸೊ ಅವಾಗಿಂದ ಫ್ರೆಂಡ್ಸು. ಸೊ ಆ ಫ್ರೆಂಡ್ಶಿಪ್ ಇನ್ನೂ ಸ್ಟ್ರಾಂಗ್ ಆಗಿದೆ, ಇನ್ನೂ ಸ್ಟ್ರಾಂಗ್ ಆಗಿರುತ್ತೆ. And director I think amazing is actually. ನನಗೊಂದು ಕತೆ ಹೇಳಿದ್ರು, ಮೋಸ ಮಾಡ್ಬಿಟ್ರು ಅಷ್ಟೇ. ಸೊ ಒಂದಿದೆ, ಒಂದು ಸಾಲ ಇದೆ ಅವ್ರ ಹತ್ರ. So I think it's very good and very amazing director ನಿಜವಲ್ವೇ. ಒಳ್ಳೆ ಟ್ಯಾಲೆಂಟ್ ಇದೆ. ಆ್ಯಂಡ್ ದೇವಿ ಶ್ರೀ ಪ್ರಸಾದ್ ಬಗ್ಗೆ ಮಾತಾಡೋಂಗೆ ಇಲ್ಲ. I think ಒಂದು ಅನದರ್ ಸೂಪರ್ ಸ್ಟಾರ್ ಅಂತ ಹೇಳ್ಬೋದು. ಅದಕ್ಕೆ ಇಷ್ಟೊಂದು ಇರ್ಬೇಕಾದ್ರೆ ಆ, ಈ ಸಿನಿಮಾ ಜೂನಿಯರ್ ನಾನು ಇವರು ಜನಾರ್ದನ್ ರೆಡ್ಡಿ ಅವ್ರು ಹೇಳಿದ್ರು ಸರ್ ನೀವು ಬರಬೇಕು ಅಂತ. ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳಿದೆ, ನೀವು ಕರೆಯೋದೇ ಬೇಕಾಗಿಲ್ಲ ಸರ್, ಯಾಕಂದರೆ it's just like my family. I'll come and I want to just bless him.
And ನನಗೆ ಭಾಳ ಪ್ರೀತಿ ಹುಡುಗನ್ ಕಂಡ್ರೆ ತುಂಬ ಪ್ರೀತಿ. ಆ್ಯಂಡ್ ಇವಾಗ ಶ್ರೀಲೀಲಾನು ಇದ್ದಾರೆ, <laughs> ನಿಜ ಅವರು ಅದು ವೆನೆವರ್ she dancing, ನಾನು ಅವ್ರ ಫ್ಯಾನ್ ಅಂದ್ರೂ ಅದು ತಪ್ಪಾಗಲ್ಲ. ಸುಮ್ಮನೆ ಓವರ್ ಆಗಿ ಹೇಳ್ತೀನಿಲ್ಲ. Hundred percent she dances very well, very good talent, and she grow more bigger ಅಂತ ಹೇಳ್ಬಿಟ್ಟು I bless you, all the best, all the best for Kireeti.
Shivanna, ಇಷ್ಟು ಪ್ರೀತಿಯ ಮಾತುಗಳು, ನಾವು ಬಹುಶಃ ಪ್ರೀತಿಯ ಮಾತುಗಳು ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಶಿವಣ್ಣ ಅಂದ್ರೇನೆ ಪ್ರೀತಿ. ಅವ್ರು ಎಲ್ಲಿರ್ತಾರೋ ಅಲ್ಲಿ ಪಾಸಿಟಿವಿಟಿ ಇರುತ್ತೆ, ಅಲ್ಲಿ ಪ್ರೀತಿ ಇರುತ್ತೆ. ಶಿವಣ್ಣ, ನಿಮ್ಮ ಸಮಯಕ್ಕೆ ತುಂಬಾ thank you. But ಹಂಗನ್ಬಿಟ್ಟು ನಿಮ್ಮನ್ನು ಕಳಿಸ್ಕೊಡೋದಲ್ಲ, ಒಂದ್ ಚಿಕ್ಕ ರಿಕ್ವೆಸ್ಟ್ ಇದೆ ನನ್ನ ಕಡೆಯಿಂದ, ಇಲ್ಲಿ ನಿಂತ್ಕೊಂಡ ಮೊಬೈಲ್ ಹಿಡ್ಕೊಂಡಿರೋ ಎಲ್ಲರ ಕಡೆಯಿಂದ ಒಂದ್ ರಿಕ್ವೆಸ್ಟ್. ನಮ್ಮ ಮಾಧುರಿ ದೀಕ್ಷಿತ್ ಅವರು ಎಷ್ಟು ಸಖತ್ತಾಗಿ ಸ್ಟೆಪ್ಸ್ ಹಾಕಿದ್ದಾರೆ. ಶಿವಣ್ಣ ಅವರು ಆ ಕಿರೀಟಿ ಅವರ ಸ್ಟೆಪ್ ಹಾಕಿದ್ರೆ ಹೆಂಗಿರುತ್ತೆ ಈ ಜೋಡಿ ಡಾನ್ಸ್ ಮಾಡೋದು ಅಲ್ವಾ?
ನಿಜ, ಅವರಿಬ್ರು ಮಾಡ್ಬೇಕು ಇವಾಗ, ಅವರಿಬ್ರು ಮಾಡ್ಬೇಕು.
ಹಾ? ನೀವು ಇರ್ಬೇಕು ಶಿವಣ್ಣ.
ಇಲ್ಲ, ನಾವು ನಾವು ಅಲ್ಲಿ ಕೂತ್ಕೊಂಡು ನೋಡ್ತೀವಿ ನಾವು.
ನೋ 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 ಶಿವಣ್ಣ ಅಲ್ ಅಲ್ವಾ ಶ್ರೀಲೀಲಾ ಅವರೇ, ನೀವೇ ಹೇಳಿ, ಶಿವಣ್ಣ ಇರ್ಬೇಕು ತಾನೆ?
Yes yes hundred.
My God,
Please Shivanna, ನಮ್ಮ ಆಸೆಗೆ ನೋ ಅನ್ಬಾರ್ದು. ಮೂರು ಜನ ಈ ವೈರಲ್ ಹಾಡು, ಆ ವೈರಲ್ ಸ್ಟೆಪ್ನ ಈ ವೇದಿಕೆಯಲ್ಲಿ ನಿಮ್ಮ ಆಶೀರ್ವಾದ ಜೊತೆ ಈ ಹೊಸ ಜೋಡಿ
ಏನ್ ಮೂಮೆಂಟ್ ಒಂದ್ಸತಿ ತೋರಿಸ್ಬಿಡಿ.
ಫಸ್ಟ್ ಸ್ಟೆಪ್ ಹೇಳ್ಕೊಡ್ತಾರೆ ಶ್ರೀಲೀಲಾ ಅವರು, ಅದಾದ ತಕ್ಷಣ ಮ್ಯೂಸಿಕ್ ಬರುತ್ತೆ. ಒಂದೇ ಒಂದ್ ನಿಮಿಷ ಈ ಮ್ಯಾಜಿಕ್ಗೋಸ್ಕರ ಎಲ್ರು ಕಾಯ್ತಾ ಇರಿ. ಆಯ್, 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 ಆಯ್. ಓ ನೋಡಿ, ನಮ್ ಕಿರೀಟಿ ಅವರು ಡ್ಯಾನ್ಸ್ ಕಿಂಗ್ ಹತ್ರ ಅವರಿಬ್ರು ಜೊತೆಯಾಗಿ ಸೀನಿಯರ್ ಜೂನಿಯರ್ ಡಾನ್ಸ್ ಮಾಡೋ ನೋಡೋ ಅಂತ ಲಕ್ಷಣ. Can we have the music please? Jai Shivanna.
ಅದು ಯಾಕಂದ್ರೆ ಹುಕ್ ಸ್ಟೆಪ್ ಅಲ್ಲ, ನಾನು ಏನೋ ಬೇರೆ ಮಾಡಕ್ ಹೋಗ್ಬಾರ್ದು ಅದು. ಯಾಕಂದ್ರೆ I should respect that hook step actually. ಅದಕ್ಕೆ ಕೇಳಿದೆ ಹೆಂಗ್ ಮಾಡಿದ್ರಿ ತೋರಿಸ್ಬಿಡಿ ಅಂತ.
ಅದ್ ಯಾವ ಮಾತು ಲೆಕ್ಕಕ್ಕಿಲ್ಲ ಶಿವಣ್ಣ.
Thank you,
ನೀವ್ ಇಲ್ಲಿ ಬಂದು ಆ ಸ್ಟೇಜ್ ಮೇಲೆ ಅವ್ರು ಕ್ರಿಯೇಟ್ ಮಾಡಿದ ಮ್ಯಾಜಿಕ್ ಹೇಗಿತ್ತು?
thank you, thank you.
Thank you Shivanna for being so sportive. Thank you so much. ಮತ್ತೆ ಅವರಿಬ್ರು ಮಾತನ್ನ ಕೇಳಕ್ಕೆ ಸ್ವಲ್ಪ ಹೊತ್ತಿನ ನಂತರ ಕಳಿಸ್ತೀವಿ, ಯಾಕಂದ್ರೆ ಅವ್ರು ಡಾನ್ಸ್ ಮಾಡಲ್ಲ ಅಂತ ಹೇಳಿದ್ರು ಮಾಡ್ಸಿದ್ದಾರೆ. ಸೊ ಒಂಚೂರು ಕೋಪ ಇರುತ್ತೆ, ಅದು ತಣೀಲಿ. Thank you Kireeti ಅವರೇ, thank you Sreeleela ಅವರೇ.